ನೋಡಿ ಅದು ಗಟ್ಟಿನೇ ಇಲ್ಲ ನೋಡಿ ಒಂದು ಗಾಡಿ ಹೋಗೋಷ್ಟು ಇದು ಮೇಲೆ ಹಾಕಿದ್ರೆ ಕಾರ್ ಇರುತ್ತೆ ಯೋಗ್ಯತೆ ಇದ್ರೆ ಅಯೋಗ್ಯತೆ ಅಯೋಗ್ಯತ ಮಾತುಗಳು ನನ್ನ ಹತ್ರ ಮಾತಾಡ್ತಾರೆ ಮಧ್ಯದಲ್ಲಿ ತೋರಿಸ್ದಾಗಲಿ ಸುಮ್ಮನೆ ಇಲ್ಲಿ ಬಂದು ಮಾತಾಡಲಿಲ್ಲ ನಾನು ನಿಮ್ಮನ್ನ ಈಗ ಯೋಗ್ಯರು ಅನ್ಬೇಕಾ ಅಯೋಗ್ಯರು ಅನ್ಬೇಕ ಪುಡಿ ಪುಡಿ ತಂದ್ ಇದ್ರ ಮೇಲೆ ಟಾರ್ ಹಾಕಿದ್ರೆ ಇರುತ್ತೆ ನಿಲುಡಿ ಇದ್ರ ಮೇಲೆ ಇರುತ್ತೆ ಅಂತ ಹೆಂಗಿರುತ್ತೆ ಹೇಳ್ರಿ ಓದಿ ಹೆಂಗಿರುತ್ತೆ ಹೇಳಪ್ಪ ಟಾರ್ ಹಾಕಿದ್ರೆ ನಿಲ್ಲುತ್ತೇನಪ್ಪ ಸೆಂಟ್ರಲ್ ತೋರಿಸ್ರೆ ಬನ್ನಿ ಮಾಡ್ತೀನಿ ಟಾರ್ ಹಾಕಿದ್ಮೇಲೆ ಮಾಡ್ತಾನಂತೆ ಹೆಂಗೆ ಇದು ಟಾರ್ ಹಾಕಿದ್ಮೇಲೆ ಏನ್ ಮಾಡೋದು ಹಾಕಿದ್ಮಲ್ ಅಂದ್ರೆ ಅದೇನ್ ಮಾಡ್ತೀರಿ ಮ್ಯಾಜಿಕ್ ಹೇಳ್ರಿ ಸ್ವಲ್ಪ ಹೋಗ್ಲಿ ಸುಮ್ಮನೆ ಹಂಗೆ ಬಿಲ್ ಮಾಡ್ಕೊಟ್ಬಿಡಿ ಯಾಕೆ ಬೇಕು ಹಂಗೆ ಬಿಲ್ ಮಾಡ್ಕೊಟ್ಬಿಡಪ್ಪ ಯಾಕೆ ಇಷ್ಟೆಲ್ಲ ಸುಮ್ಮನೆ ನ್ಯಾಷನಲ್ ವೇಸ್ಟ್ ಅಲ್ವಾ ಅವ್ರ ಪೂರ್ತಿ ದುಡ್ಡು ಅವರು ನೀವು ಇಬ್ರು ಎತ್ತಿ ಮನೆಗೆ ಎತ್ಕೊಂಡು ಹೋಗ್ಬಿಡಿ ಪೂರ್ತಿ ಬೇಕಾಗಿಲ್ಲ ಇದಕ್ ನಾವು ಬಂದು ಪೂಜೆ ಮಾಡಬೇಕು ನಾಳೆ ಜನ ನನ್ನ ಮುಖದ ಮಂಗಳಾರತಿ ಆತ್ ಬೇನ್ ಅಶೋಕ್ ಏನಂತ ಪೂಜೆ ಮಾಡ್ಬೇಕು ಹೇಳಿ ತಲೆಗೆ ಹೇಳದೇ ಆಗ್ಬೇಡಿ ಅಂತ ಮಾತಾಡ್ತಾರೆ ನಾನು ಇಲ್ಲಿ ಬಳಿ ಬರೋಕು ಹೇಳ್ದೆ ದೇವ್ ಹುಡುಗ ರೀ ಮೇಲೆ ಮಾಡ್ಕೊಂಡು ಹೋಗಿ ಅಂದೆ ಉದ್ದಕ್ಕೂ ಹಂಗೆ ಇದೆ ಈಗ ಅಲ್ಲಿ ತೇವ ಇದೆ ನಿಲ್ಲ ಹೆಂಗ್ ನಿಲ್ಲುತ್ತೆ ಮೊದ್ಲೇ ಬಿಸಿಲು ಕಡಿಮೆ ಇದೆ